ಹಾಯ್ ಹಲೋ ಸ್ನೇಹಿತರೆ, welcome to Target KAS YouTube channel. Target KAS YouTube ಚಾನಲಿಂದ ನಾನು ನಿಮ್ಮ ಮಂಜು ಸರ್ ಮಾತನಾಡ್ತಿರುವಂಥದ್ದು. ನೋಡಿ, ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳಂತ ತೆಗೆದುಕೊಂಡಾಗ ಅದರಲ್ಲಿ ಭಾರತ ಸಂವಿಧಾನದಲ್ಲಿ ಅದರೊಳಗ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟ ಹಾಗೆ ವಿಶೇಷ ಆಜ್ಞೆಗಳು ಅಥವಾ Writs ಅಂತ ಹೇಳಿ ಕರಿತಾ ಹೋಗ್ತೀವಿ. ಸೊ ಈ Writs ಸಂಬಂಧಪಟ್ಟ ಹಾಗೆ ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಖಂಡಿತವಾಗ್ಲೂ ಕೂಡ ಒಂದು ಅಥವಾ ಎರಡು ಅಂಕಗಳಿಗೆ ಪ್ರಶ್ನೆ ಬರಬಹುದಾದಂಥ ಸಾಧ್ಯತೆ ಇರ್ತದೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ 5 ರಿಟ್ಗಳ ಕುರಿತು. ಸೊ ಈಗ ನಮ್ಮ ಭಾರತ ಸಂವಿಧಾನದಲ್ಲಿ 32ನೇ ವಿಧಿ, ಭಾರತ ಸಂವಿಧಾನದ 32ನೇ ವಿಧಿ ಏನ್ ಮಾಡ್ತದೆ, 5 ರೀತಿಯ ರಿಟ್ಗಳ ಕುರಿತು ನಮ್ಗೆ ವಿವರಣೆಯನ್ನು ಕೊಡ್ತಾ ಹೋಗ್ತದೆ. ಹೌದಾ? ಸೊ ನಮ್ಮ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆದಂತ ಸಂದರ್ಭದಲ್ಲಿ ನಾವು ಆರ್ಟಿಕಲ್ 226 ಸಂವಿಧಾನದ 226ನೇ ವಿಧಿ ಪ್ರಕಾರ ಹೈಕೋರ್ಟ್ ಹೋಗ್ತೀವಿ. ಸೊ ಹಾಗೇನೆ 32ನೇ ವಿಧಿಯ ಪ್ರಕಾರ ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ, ಮತ್ತೆ 139ನೇ ವಿಧಿ ಪ್ರಕಾರ ಸುಪ್ರೀಂ ಕೋರ್ಟ್ ರಿಟ್ಗಳನ್ನು ಹೊರಡಿಸ್ತದೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಈ ಒಂದು ವಿಶೇಷ ಆಜ್ಞೆಗಳು ಅಥವಾ Writs ಸಂಬಂಧಪಟ್ಟ ಹಾಗೆ ಬೇಸಿಕ್ ಇನ್ಫಾರ್ಮೇಶನ್, ಬೇಸಿಕ್ ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ವಲ್ಪ ಆಳವಾಗಿಯೇ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಿ. ಸೊ ಈ ಒಂದು ವಿಡಿಯೋ ನಿಮ್ಮ ಮುಂದಿನ ನೇಮಕಾತಿ ಪರೀಕ್ಷೆಗಳಿಗೆ, ಯಾರು PSI ನೇಮಕಾತಿಗಳಿಗೆ ತಯಾರು ಮಾಡ್ತಿದ್ದೀರಿ ಮತ್ತೆ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಗಳಿಗೆ ತಯಾರು ಮಾಡ್ತಿದ್ದೀರಿ, ನಿಮಗೆ ಬಹಳ ಉಪಯುಕ್ತ ಆಗ್ತದೆ ಅಂತ ನಾನು ಭಾವಿಸ್ತೀನಿ. ಸೊ ಮತ್ತೆ Target KAS YouTube channel ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಸೊ ಹಾಗೇನೆ ವಿಡಿಯೋ ಲಿಂಕ್ಸ್ ಗಳನ್ನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡ್ತಾ ಹೋಗಿ. ಸೊ ನೋಡಿ, ವಿಶೇಷ ಆಜ್ಞೆಗಳು ಮತ್ತ ಅಥವಾ Writs, ಇದರ ಅರ್ಥ ಏನು, ಇದರ ವ್ಯಾಪ್ತಿ ಏನಿದೆ, ಇಷ್ಟೆಲ್ಲ ವಿಚಾರಗಳನ್ನ ಈ ಒಂದು ತರಗತಿಯೊಳಗೆ ನಾನು ನಿಮ್ಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ನೋಡಿ, ಮೊದಲನೇದಾಗಿ ನಾವು ನೋಡ್ತಕ್ಕಂಥದ್ದು ಬಂದಿ ಪ್ರತ್ಯಕ್ಷೀಕರಣ ಅನ್ನುವಂಥದ್ದು. ಸೊ ಇದನ್ನ ಹೇಬಿಯಸ್ ಕಾರ್ಪಸ್ ಅಂತ ಹೇಳಿ ಕರಿತಾ ಹೋಗ್ತೀವಿ. ಏನಂತ? ಹೇಬಿಯಸ್ ಕಾರ್ಪಸ್ ಅಂತ ಕರಿತೀವಿ. ಸೊ ನೋಡಿ, ಇದರ ಅರ್ಥ ಏನಪ್ಪಾ ಹಾಗಾದ್ರೆ ನೋಡ್ರಿ, ದೇಹವನ್ನ ಹಾಜರುಪಡಿಸುವುದು, ದೇಹವನ್ನ ಹಾಜರುಪಡಿಸು. ಓಕೆ, ಸೊ ನೋಡಿ ಇಲ್ಲಿ ಲ್ಯಾಟಿನ್ ಪದ. ಸೊ ಲ್ಯಾಟಿನ್ ಪದ ಬಂದಿ ಪ್ರತ್ಯಕ್ಷೀಕರಣ, ಬಂದಿ ಪ್ರತ್ಯಕ್ಷೀಕರಣದ ಅರ್ಥ ಪದ ಸಹ ಅರ್ಥ. ಬಂದಿ ಪ್ರತ್ಯಕ್ಷೀಕರಣ ಅಂದ್ರೆ ಏನಪ್ಪಾ ಅಂದ್ರ ಬಂಧನದಲ್ಲಿರುವ ವ್ಯಕ್ತಿಯನ್ನ ಪ್ರತ್ಯಕ್ಷಪಡಿಸುವುದು. ಬಂಧನದಲ್ಲಿರ್ತಕ್ಕಂಥ ವ್ಯಕ್ತಿಯನ್ನ ಏನ್ ಮಾಡ್ತಕ್ಕಂಥದ್ದು, ಪ್ರತ್ಯಕ್ಷ ಪಡಿಸುವ ಅನ್ನುವಂತಹ ಆಜ್ಞೆಯನ್ನ ಇದು ಹೊರಡಿಸ್ತದ. ಸೊ ಹಾಗಾದ್ರೆ ಯಾರನ್ನ ಬಂಧನ ಮಾಡಿರ್ತಾರೆ, ಸೊ ಯಾರ ಮುಂದೆ ಅವರನ್ನ ಪ್ರಸ್ತುತಪಡಿಸ್ಬೇಕು ಅನ್ನೋದು ನಮ್ಗೆ ಪ್ರಶ್ನೆ. ಸೊ ನೋಡ್ರಿ, ಬಂಧನಕ್ಕೆ ಒಳಗಾದ ವ್ಯಕ್ತಿಯನ್ನ ಸೊ ಬಂಧಿಸಲ್ಪಟ್ಟ 24 ಗಂಟೆ ಒಳಗೆ, ನೋಡ್ರಿ ಇದು ಕೂಡ ವೆರಿ ಇಂಪಾರ್ಟೆಂಟ್, ಬಂಧಿಸಲ್ಪಟ್ಟ 24 ಗಂಟೆ ಒಳಗೆ ಏನ್ ಮಾಡ್ಬೇಕು, ಹತ್ತಿರದ ನ್ಯಾಯಾಲಯ ಅಥವಾ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂತೆ ಏನ್ ಮಾಡ್ತದ, ಬಂಧಿಸಿದ ವ್ಯಕ್ತಿಯ ವಿರುದ್ಧ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್, ನೋಡ್ರಿ ಎರಡೂ ಕೂಡ ಹೊರಡಿಸ್ತಾರೆ ಇಲ್ಲಿ. ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ನೀಡುವ ಆಜ್ಞೆ ಏನಾಗಿರ್ತದೆ, ಇದು ಬಂದಿ ಪ್ರತ್ಯಕ್ಷೀಕರಣ ಅಥವಾ ಹೇಬಿಯಸ್ ಕಾರ್ಪಸ್ ಅಂತ ಹೇಳಿ ಕರಿತಾ ಹೋಗ್ತೀವಿ. ಓಕೆನಾ? ಸೊ ಮತ್ತ ಬಂಧನದ ಕಾರಣ ಮತ್ತ ಕಾನೂನು ಬದ್ಧತೆಯನ್ನ ಪರೀಕ್ಷಿಸಲಾಗ್ತದೆ. ವೆರಿ ಇಂಪಾರ್ಟೆಂಟ್ ಇದು. ಬಂಧನದ ಕಾರಣ ಏನಿದೆ ಮತ್ತೆ ಕಾನೂನು ಬದ್ಧತೆ ಸರಿ ಇದೆಯಾ ಅನ್ನೋದನ್ನ ಪರೀಕ್ಷಿಸಲಾಗ್ತದೆ. ಬಂಧನ ಏನಾದ್ರೂ ಕಾನೂನು ಬಾಹಿರವಾಗಿದ್ದರೆ, ಬಂಧನ ಏನಾದ್ರು ಆತನನ್ನ ಕಾನೂನು ಬಾಹಿರವಾಗಿ ಬಂಧನ ಮಾಡಿತ್ತಪ್ಪ ಅಂದ್ರ ಸೊ ಏನ್ ಮಾಡ್ತದ, ಬಂಧಿತನನ್ನ ಮುಕ್ತಗೊಳಿಸ್ತಾರ, ಅಂದ್ರ ಬಂಧಿತನನ್ನ ಬಿಟ್ಕಳಿಸ್ತಾರ. ಸೊ ಇದು ಬೇರೆ ವಿಚಾರ. ಸೊ ಇನ್ನು ಹಾಗಾದ್ರೆ ನೋಡ್ರಿ, ಈಗ ಈ ವಿಶೇಷ ಆಜ್ಞೆ ಏನದ, ಈ ವಿಶೇಷ ಆಜ್ಞೆ ನಿರಂಕುಶ ಬಂಧನದ ವಿರುದ್ಧ ವ್ಯಕ್ತಿ ಸ್ವಾತಂತ್ರ್ಯವನ್ನ ರಕ್ಷಿಸುತ್ತದೆ. ನೋಡಿ, ಇದು ವೆರಿ ಇಂಪಾರ್ಟೆಂಟ್ ನಮಗೆ. ಇದು ವ್ಯಕ್ತಿ ಸ್ವಾತಂತ್ರ್ಯವನ್ನ ರಕ್ಷಿಸೋದ್ರೊಳಗ ಯಾವ ಒಂದು ರಿಟ್ ಪ್ರಮುಖವಾದ ಪಾತ್ರವನ್ನ ವಹಿಸ್ತದೆ ಅಂತ ಪ್ರಶ್ನೆ ಕೇಳ್ತಾನೆ. ವ್ಯಕ್ತಿ ಸ್ವಾತಂತ್ರ್ಯವನ್ನ ಕಾಪಾಡ್ಕೊಳ್ಳೋದ್ರಲ್ಲಿ ಬಂದಿ ಪ್ರತ್ಯಕ್ಷೀಕರಣ ಅಥವಾ ಹೇಬಿಯಸ್ ಕಾರ್ಪಸ್ ಪ್ರಮುಖವಾದ ಪಾತ್ರವನ್ನ ವಹಿಸ್ತದ ಅನ್ನೋದು ನಮ್ಗೆ ನೆನಪಿರ್ಬೇಕು. ಸರಿಯಾಗಿ ಈ ಕಡೆ ಗಮನಿಸ್ರಿ, ಸಾರ್ವಜನಿಕ ಪ್ರಾಧಿಕಾರ ಹಾಗೂ ಖಾಸಗಿ ವ್ಯಕ್ತಿಗಳ ವಿರುದ್ಧ ಈ ಆಜ್ಞೆ ಹೊರಡಿಸಬಹುದಾಗಿದೆ. ಸೊ ಇದು ಕೂಡ ಬಹಳ ಇಂಪಾರ್ಟೆಂಟ್. ಸೊ ಸಾರ್ವಜನಿಕ ಪ್ರಾಧಿಕಾರ ಆಗಿರ್ಲಿ ಅಥವಾ ಯಾವೊಬ್ಬ ಖಾಸಗಿ ವ್ಯಕ್ತಿ ಆಗಿರ್ಲಿ, ಸಾರ್ವಜನಿಕ ಪ್ರಾಧಿಕಾರ ಆಗಿರ್ಲಿ ಅಥವಾ ಖಾಸಗಿ ವ್ಯಕ್ತಿ ಆಗಿರ್ಲಿ, ಸೊ ಇವರಿಬ್ಬರ ವಿರುದ್ಧನೂ ಕೂಡ ಏನ್ ಮಾಡ್ಬೋದು, ಈ ರಿಟ್ ಅನ್ನ ಹೊರಡಿಸಬಹುದು, ಬಂದಿ ಪ್ರತ್ಯಕ್ಷೀಕರಣ ಅನ್ನುವಂಥದ್ದು, ಹೇಬಿಯಸ್ ಕಾರ್ಪಸ್ ಅನ್ನುವಂಥದ್ದು. ಸೊ ಈ ಉದಾಹರಣೆಗೆ ನಿಮ್ಗೆ ಇನ್ನೂ ಸರಳವಾಗಿ ಅರ್ಥ ಆಗೋ ರೀತಿ ಹೇಳ್ಬೇಕಪ್ಪ ಅಂದ್ರ, ಸೊ ಈಗ ವಿನಾಕಾರಣ ನಿಮ್ಮನ್ನ ಅರೆಸ್ಟ್ ಮಾಡಿರ್ತಾರ ಅಂತ ಅನ್ಕೊಳ್ಳಿ, ಸುಮ್ನೆ ಉದಾಹರಣೆಗೆ ಹೇಳ್ತಿದ್ದೀನಿ ನಾನು. ಸೊ ವಿನಾಕಾರಣ ಸುಮ್ನೆ ನಿಮ್ಮನ್ನ ಅರೆಸ್ಟ್ ಮಾಡಿದಾರಪ್ಪ ಅಂದ್ರ ಏನ್ ಮಾಡ್ತದ, ನ್ಯಾಯಾಲಯ ಒಂದು ರಿಟ್ ಅನ್ನ ಹೊರಡಿಸ್ತದ, ಅದನ್ನ ಹೇಬಿಯಸ್ ಕಾರ್ಪಸ್ ಅಂತ ಹೇಳ್ತೀವಿ. ಏನಂತ, 24 ಗಂಟೆಯೊಳಗೆ ಆ ಬಂಧಿತ ವ್ಯಕ್ತಿಯನ್ನ ನ್ಯಾಯಾಲಯ ಅಥವಾ ಒಬ್ಬ ನ್ಯಾಯಾಧೀಶರ ಮುಂದೆ ಏನ್ ಮಾಡ್ಬೇಕು, ನೀವು ಹಾಜರುಪಡಿಸಬೇಕು ಅಂತ ಹೇಳಿ ಒಂದು ರಿಟ್ ಅನ್ನ ಹೊರಡಿಸ್ತದ. ಸೊ ಇದನ್ನ ನಾವು ಏನಂತ ಕರಿತೀವಿ, ಬಂದಿ ಪ್ರತ್ಯಕ್ಷೀಕರಣ ಅಂತ ಹೇಳಿ ಕರಿತಾ ಹೋಗ್ತೀವಿ. ಏನಂತ ಕರಿತೀವಿ, ಬಂದಿ ಪ್ರತ್ಯಕ್ಷೀಕರಣ ಅಂತ ಹೇಳಿ ಕರಿತಾ ಹೋಗ್ತೀವಿ. ಸೊ ಇದು ಹೇಬಿಯಸ್ ಕಾರ್ಪಸ್ ಸಂಬಂಧಪಟ್ಟಾಗೆ. ಸೊ ಹಾಗಾದ್ರೆ ನೆಕ್ಸ್ಟ್ ತಗೋರಿ, ಪರಮಾದೇಶ ಅಥವಾ ಮ್ಯಾಂಡಮಸ್ ಅಂತ ಕರಿತೀವಿ, ಮ್ಯಾಂಡಮಸ್ ಅಂತ ಹೇಳಿ ಕರಿತೀವಿ. ಸೊ ಏನಿದು ಮ್ಯಾಂಡಮಸ್? ಹಾಗಾದ್ರೆ ಮ್ಯಾಂಡಮಸ್ ಅನ್ನೋದು ಏನು ನೋಡಿ, ಮ್ಯಾಂಡಮಸ್ ಅಂದ್ರ ನಾವು ಆದೇಶಿಸುತ್ತೇವೆ ಎನ್ನುವಂತಹ ಅರ್ಥವನ್ನ ಕೊಡ್ತದೆ. ಪರಮಾದೇಶ ಇಲ್ಲೇ ಕೊಟ್ಟ ನಾನು, ಪರಮಾದೇಶ ನಾವು ಆದೇಶಿಸುತ್ತೇವೆ ಎಂದರ್ಥ. ಓಕೆ, ಸೊ ಹಾಗಾದ್ರೆ ಯಾರಿಗೆ ಆದೇಶ ಮಾಡ್ತದೆ, ಯಾರಿಗೆ ಆದೇಶ ಮಾಡ್ತದೆ ನೋಡಿ, ತನ್ನ ಕರ್ತವ್ಯವನ್ನ ನಿರ್ವಹಿಸಲು ವಿಫಲನಾದ ಅಥವಾ ನಿರಾಕರಿಸಿದ ಸಾರ್ವಜನಿಕ ಅಧಿಕಾರಿಗೆ, ಯಾರಿಗೆ, ಸಾರ್ವಜನಿಕ ಅಧಿಕಾರಿಗೆ ಅಥವಾ ಸಾರ್ವಜನಿಕ ಪ್ರಾಧಿಕಾರಕ್ಕೆ, ಸಾರ್ವಜನಿಕ ಪ್ರಾಧಿಕಾರಕ್ಕೆ ಏನ್ ಮಾಡ್ತಕ್ಕಂಥದ್ದು, ಈ ತನ್ನ ಕರ್ತವ್ಯವನ್ನ ನಿರ್ವಹಿಸುವಂತೆ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ಗಳು ನೀಡುವ ಆಜ್ಞೆಯನ್ನ ನಾವೇನಂತ ಕರಿತೀವಿ, ಪರಮಾದೇಶ ಅಥವಾ ಮ್ಯಾಂಡಮಸ್ ಅಂತ ಹೇಳಿ ಕರಿತಾ ಹೋಗ್ತೀವಿ ನೋಡಿ, ಮ್ಯಾಂಡಮಸ್ ಅಂತ ಹೇಳಿ ಕರಿತಾ ಹೋಗ್ತೀವಿ. ಸೊ ನೋಡಿ, ಯಾವುದೇ ಸಾರ್ವಜನಿಕ ಸಂಸ್ಥೆ, ನಿಗಮ, ಕೆಳ ನ್ಯಾಯಾಲಯ ಹಾಗೂ ನ್ಯಾಯಾಧೀಕರಣ ಅಥವಾ ಸರ್ಕಾರದ ವಿರುದ್ಧವೂ ಈ ಆದೇಶ ಇದೇ ಉದ್ದೇಶಕ್ಕಾಗಿ ಏನ್ ಮಾಡ್ಬೋದು, ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳು ಪರಮಾದೇಶವನ್ನ ಸೊ ಏನ್ ಮಾಡ್ಬೋದು, ಪರಮಾದೇಶವನ್ನ ಹೊರಡಿಸಬಹುದು. ಅರ್ಥ ಆಗ್ತಿದ್ಯಾ? ಸೊ ಒನ್ ಸೆಕೆಂಡ್, ಪರಮಾದೇಶವನ್ನ ಹೊರಡಿಸಬಹುದು.
ಏನ್ ಮಾಡ್ಬೋದು? ಪರಮಾದೇಶವನ್ನ ಹೊರಡಿಸ್ಬೋದು. ಅಂದ್ರ ನಮಗೆ ಇಲ್ಲಿ ತಿಳ್ಕೊಬೇಕಾಗಿರ್ತಕ್ಕಂಥದ್ದೇನು, ಈ ಒಂದು ಪರಮಾದೇಶ ಅಥವಾ ಮ್ಯಾಂಡಮಸ್ ಅನ್ನುವಂಥ ರಿಟ್ ಅನ್ನ ಯಾರ್ಯಾರ ವಿರುದ್ಧ ಹೊರಡಿಸ್ಬೋದು ನೋಡ್ರಿ, ಇದು ನಮ್ಗೆ ವೆರಿ ಇಂಪಾರ್ಟೆಂಟ್. ಯಾವುದೇ ಸಾರ್ವಜನಿಕ ಸಂಸ್ಥೆ, ನಿಗಮ, ಕೆಳ ನ್ಯಾಯಾಲಯ ಹಾಗೂ ನ್ಯಾಯಾಧೀಕರಣ ಅಥವಾ ಸರ್ಕಾರದ ವಿರುದ್ಧವೂ ಕೂಡ, ಏನ್ ಮಾಡ್ಬೋದು, ಇದೇ ಉದ್ದೇಶಕ್ಕಾಗಿ, ಯಾವ ಉದ್ದೇಶಕ್ಕಾಗಿ ತನ್ನ ಕರ್ತವ್ಯವನ್ನ ನಿರ್ವಹಿಸಲು ವಿಫಲನಾದರೆ ಅಥವಾ ನಿರಾಕರಿಸಿದರೆ, ತನಗ ಕೊಟ್ಟಿರ್ತಕ್ಕಂಥ ಕರ್ತವ್ಯವನ್ನ ಆತ ನಾನು ಮಾಡೋದಿಲ್ಲ ಅಂತ ನಿರಾಕರಿಸುವಾಗಿಲ್ಲ. ಅರ್ಥ ಆಗ್ತಿದ್ಯಾ? ಸೊ ಅಕಸ್ಮಾತ್ ಏನಾದ್ರು ನಿರಾಕರಿಸ್ತಪ್ಪ ಅಂದ್ರೆ ಆ ಸಂದರ್ಭದಲ್ಲಿ ಏನ್ ಮಾಡ್ತದ, ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ಗಳು ಈ ಮ್ಯಾಂಡಮಸ್ ಅನ್ನುವಂತ ರಿಟ್ ಅನ್ನ, ಪರಮಾದೇಶ ಅನ್ನುವಂತ ರಿಟ್ ಅನ್ನ ಹೊರಡಿಸ್ತಾವ. ಇದು ವೆರಿ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ, ಓಕೆನಾ? ಸೊ ಇದು ಮ್ಯಾಂಡಮಸ್ಗೆ ಸಂಬಂಧಪಟ್ಟ ಹಾಗೆ ನೋಡ್ರಿ, ಮ್ಯಾಂಡಮಸ್ ಹೊರಡಿಸ್ಬೇಕಾದ್ರ ಒಂದಷ್ಟು ಮಿತಿಗಳು ಬರ್ತಾವ. ಅಂದ್ರ ಯಾರ ವಿರುದ್ಧ ಹೊರಡಿಸ್ಬೇಕು, ಯಾರ ವಿರುದ್ಧ ಹೊರಡಿಸೋಕ್ ಆಗುದಿಲ್ಲ ಇದನ್ನ, ಮ್ಯಾಂಡಮಸ್ ಅನ್ನ, ಪರಮಾದೇಶವನ್ನ. ನೋಡಿ, ಇದಕ್ಕೆ ಒಂದಷ್ಟು ಮಿತಿಗಳದಾವ. ಅದರಲ್ಲಿ ಖಾಸಗಿ ವ್ಯಕ್ತಿ ಅಥವಾ ಸಂಸ್ಥೆಯ ವಿರುದ್ಧ ಈ ಆಜ್ಞೆಯನ್ನ ಹೊರಡಿಸೋಕ್ ಆಗುದಿಲ್ಲ. ಸೊ ಈಗ ಖಾಸಗಿ ಸಂಸ್ಥೆಯ ವಿರುದ್ಧ ಇದು ನಿನ್ನ ಕರ್ತವ್ಯ ಅದ, ಇದನ್ನ ಮಾಡ್ಲೇಬೇಕು, ಓಕೆ, ಸೊ ನೀನು ಈ ಒಂದು ಕೆಲಸವನ್ನ ಮಾಡ್ಲೇಬೇಕು ಅಂತ ಹೇಳಿ ಒಂದು ಪರಮಾದೇಶವನ್ನ ಅಥವಾ ಮ್ಯಾಂಡಮಸ್ ಅನ್ನ ಹೊರಡಿಸೋಕ್ ಆಗುದಿಲ್ಲ. ಓಕೆ, ಸೊ ಅದು ಪ್ರೈವೇಟ್ ಅಥಾರಿಟಿ ಆಗಿರ್ತದ. ಮತ್ತೆ ಅದನ್ನ ಬಿಟ್ರೆ ನೋಡ್ರಿ, ಶಾಸನಾತ್ಮಕ ಅಧಿಕಾರವನ್ನು ಇಲಾಖಾ ಸೂಚನೆಗಳನ್ನು ಅನುಷ್ಠಾನಗೊಳಿಸಲು ಈ ಆಜ್ಞೆ ಹೊರಡಿಸುವಂತಿಲ್ಲ. ಸೊ ನೋಡಿ, ಶಾಸನಾತ್ಮಕ ಅಧಿಕಾರವನ್ನ ಮತ್ತು ಇಲಾಖಾ ಸೂಚನೆಗಳನ್ನ ಅನುಷ್ಠಾನಗೊಳಿಸಲು ಈ ಆಜ್ಞೆಯನ್ನ ಹೊರಡಿಸುವ ಹಾಗಿಲ್ಲ. ಸೊ ಈಗ ಇಲಾಖೆಗಳು, ಸೊ ಉದಾಹರಣೆಗೆ ಯಾವುದೋ ಒಂದು ಇಲಾಖೆ ಒಂದಷ್ಟು ಸೂಚನೆಗಳನ್ನು ಹೊರಡಿಸಿರ್ತದ, ಬಟ್ ಆ ಸೂಚನೆಗಳನ್ನ ಅದು ಫಾಲೋ ಮಾಡಿರೋದಿಲ್ಲ. ಸೂಚನೆಗಳನ್ನ ಏನ್ ಮಾಡೋದಿಲ್ಲ, ಅದು ಫಾಲೋ ಮಾಡಿರೋದಿಲ್ಲ. ಸೊ ಬಟ್ ಆ ಸೂಚನೆಗಳನ್ನು ನೀವು ಫಾಲೋ ಮಾಡ್ಲೇಬೇಕು ಅಂತ ಹೇಳಿ ಪರಮಾದೇಶ ಅಥವಾ ಮ್ಯಾಂಡಮಸ್ ಅನ್ನ ಹೊರಡಿಸುವಾಗಿಲ್ಲ. ಅರ್ಥ ಆಗ್ತಿದ್ಯಾ? ಶಾಸನಾತ್ಮಕ ಅಧಿಕಾರವನ್ನು ಇಲಾಖಾ ಸೂಚನೆಗಳನ್ನು ಅನುಷ್ಠಾನಗೊಳಿಸಲಿಕ್ಕೆ ಈ ಆಜ್ಞೆಯನ್ನ ಹೊರಡಿಸುವಂತಿಲ್ಲ. ಇದು ಕೂಡ ಬಹಳ ಇಂಪಾರ್ಟೆಂಟ್. ಸೊ ಅದನ್ನ ಬಿಟ್ರ ನಿರ್ವಹಿಸಬೇಕಾದ ಕರ್ತವ್ಯ ಕಡ್ಡಾಯವಾಗಿರದೆ ವಿವೇಚನಾಧಿಕಾರವಾಗಿದ್ದರೆ ಹೊರಡಿಸುವಂತಿಲ್ಲ. ಸೊ ನೋಡ್ರಿ, ಈಗ ಉದಾಹರಣೆಗೆ ಹೇಳುವಂಥದ್ದು, ಈಗ ಒಬ್ಬ ಸಾರ್ವಜನಿಕ ಅಧಿಕಾರಿ, ಸೊ ಆತ ಕರ್ತವ್ಯವನ್ನ ಮಾಡ್ಲೇಬೇಕು ಅಂತ ರೂಲ್ಸ್ ಏನಿಲ್ಲ, ಕಡ್ಡಾಯ ಏನಿಲ್ಲ. ಸೊ ಆತ ತನ್ನ ವಿವೇಚನಾಧಿಕಾರದಿಂದ. ಸೊ ಈಗ ಉದಾಹರಣೆ ಒಂದು ಎಕ್ಸಾಂಪಲ್ ಹೇಳೋದಾಯ್ತಪ್ಪ ಅಂದ್ರ, ಈಗ ಒಂದು ಜಿಲ್ಲೆಯ DC ಅಂತ ತಗೊಳ್ಳಿ, ಜಿಲ್ಲಾಧಿಕಾರಿಗಳು. ಸೊ ಅವ್ರು ಏನ್ ಮಾಡ್ಬೋದು, ಸುಮ್ನೆ ಉದಾಹರಣೆಗೆ ಒಂದು ಯಾವ್ದಾದ್ರು ಒಂದು ಬಡ ಫ್ಯಾಮಿಲಿಗೆ ಒಂದು ಮನೆಯನ್ನು ನಿರ್ಮಾಣ ಮಾಡ್ಲಿಕ್ಕೆ ಯಾವ್ದಾದ್ರು ಒಂದು ಸರ್ಕಾರದ ಫಂಡ್ ಅನ್ನು ಅವ್ರು ಕೊಡುವಂತ ಕೆಲಸವನ್ನ ಮಾಡ್ಬೋದು, ಸಪೋಸ್ ಮಾಡ್ಬೋದು. ಸೊ ಅದು ಅವರ ವಿವೇಚನಾಧಿಕಾರಕ್ಕೆ ಬಿಟ್ಟಿದ್ದು, ಅದು ಕಡ್ಡಾಯ ಅಲ್ಲ. ಸೊ ಹಾಗಂತ ಹೇಳಿ ನೀವು ಇದನ್ನ ಫಾಲೋ ಅಪ್ ಮಾಡಲೇಬೇಕು ಅಂತ ಕಡ್ಡಾಯ ಅಂತ ಹೇಳಿ ಮ್ಯಾಂಡಮಸ್ ಅನ್ನುವಂಥ ರಿಟ್ ಅನ್ನ ಹೊರಡಿಸುವಾಗಿಲ್ಲ. ಅದು ಅವರ ವಿವೇಚನೆಗೆ ಬಿಟ್ಟಿದ್ದು. ಬೇಕಪ್ಪ ಅಂದ್ರೆ ಮಾಡ್ಬೋದು, ಇಲ್ಲಪ್ಪ ಅಂದ್ರೆ ಅದನ್ನ ಕ್ವಿಟ್ ಮಾಡ್ಬೋದು. ಅರ್ಥ ಆಗ್ತಿದ್ಯಾ? ಸೊ ಈ ಒಂದು ಸಂದರ್ಭದಲ್ಲಿ ರಿಟ್ ಅನ್ನ ಹೊರಡಿಸ್ಲಿಕ್ಕೆ ಆಗುದಿಲ್ಲ. ಅದನ್ನ ಬಿಟ್ರ ಕರಾರು ಬಾಧ್ಯತೆಯನ್ನ ಅನುಷ್ಠಾನಗೊಳಿಸಲು ಈ ಆಜ್ಞೆ ಹೊರಡಿಸುವಂತಿಲ್ಲ. ಕರಾರು ಬಾಧ್ಯತೆಗಳು ಕಾಂಟ್ರಾಕ್ಟ್ಗಳಿರ್ತಾವ. ಸೊ ಈ ಕಾಂಟ್ರಾಕ್ಟ್ ಗಳನ್ನ ಇದು ಮಾಡ್ರಿ ಅಂತ ಹೇಳಿ, ಏನಪ್ಪಾ ಇದನ್ನ ಫಾಲೋ ಅಪ್ ಮಾಡ್ರಿ ಅಂತ ಹೇಳಿ ಇದನ್ನ ಅನುಷ್ಠಾನಗೊಳಿಸ್ಲಿಕ್ಕೆ ಆಗೋದಿಲ್ಲ ಈ ಒಂದು ಪರಮಾದೇಶವನ್ನ. ಸೊ ಅದನ್ನ ಬಿಟ್ರ ರಾಷ್ಟ್ರಾಧ್ಯಕ್ಷರು ಹಾಗೂ ರಾಜ್ಯಪಾಲರುಗಳ ವಿರುದ್ಧ ಈ ಆಜ್ಞೆ ಹೊರಡಿಸುವಂತಿಲ್ಲ. This is most important. ನೋಡ್ರಿ, ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರುಗಳ ವಿರುದ್ಧ ಈ ಆಜ್ಞೆಯನ್ನು ಹೊರಡಿಸೋಕ್ಕಾಗೋದಿಲ್ಲ, ಪರಮಾದೇಶವನ್ನ. ಸೊ ಗೊತ್ತಾಯ್ತಾ ಮ್ಯಾಂಡಮಸ್ ಅಂದ್ರೆ ಏನು, ಇದನ್ನ ಯಾರ ವಿರುದ್ಧ ಹೊರಡಿಸ್ಬೋದು, ಯಾರ ಪರವಾಗಿ ಹೊರಡಿಸ್ಬೋದು, ಇದು ಇಷ್ಟೆಲ್ಲ ವಿಚಾರಗಳು ನಿಮ್ಗೆ ಬೇಸಿಕ್ ಆಗಿ ಗೊತ್ತಿರಲಿ. ಮುಂದಿನ ಪ್ರಶ್ನೆ, ಸಾರಿ, ಮುಂದಿನ ಒಂದು ರಿಟರ್ನ್ ತಗೊಳ್ಳಿ. ಪ್ರತಿಬಂಧಕಾಜ್ಞೆ ಅಥವಾ ಪ್ರೊಹಿಬಿಷನ್ ಅಂತ ಹೇಳಿ ಕರಿತೀವಿ. ಪ್ರತಿಬಂಧಕಾಜ್ಞೆ ಅಥವಾ ಪ್ರೊಹಿಬಿಷನ್ ಅಂತ ಕರಿತೀವಿ. ನೋಡ್ರಿ, ತಮ್ಮ ಅಧಿಕಾರ ವ್ಯಾಪ್ತಿ ಅಥವಾ ಕಾರ್ಯವ್ಯಾಪ್ತಿಯನ್ನ ಮೀರದಂತೆ, ತಮ್ಮ ಅಧಿಕಾರ ವ್ಯಾಪ್ತಿ ಅಥವಾ ಕಾರ್ಯವ್ಯಾಪ್ತಿಯನ್ನ ಮೀರದಂತೆ ಅಥವಾ ತಾನು ಹೊಂದಿರದ ಕಾರ್ಯವ್ಯಾಪ್ತಿಯನ್ನು ಅತಿಕ್ರಮಿಸದಂತೆ, ತಾನು ಹೊಂದಿರದ ಕಾರ್ಯವ್ಯಾಪ್ತಿಯನ್ನು ಅತಿಕ್ರಮಿಸದಂತೆ ಕೆಳ ನ್ಯಾಯಾಲಯಗಳಿಗೆ, ನ್ಯಾಯಾಧೀಕರಣಗಳಿಗೆ, ಕೆಳ ನ್ಯಾಯಾಲಯ ಮತ್ತು ನ್ಯಾಯ ಅಥವಾ ನ್ಯಾಯಾಧೀಕರಣಗಳಿಗೆ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳು ನೀಡುವ ಆಜ್ಞೆ ಇದೆಯಲ್ಲ, ಇದನ್ನ ನಾವು ಪ್ರತಿಬಂಧಕಾಜ್ಞೆ, ಪ್ರತಿಬಂಧಕಾಜ್ಞೆ. ಓಕೆ, ಸೊ ಇವು ಪ್ರೊಹಿಬಿಷನ್ ಅಂತ ಹೇಳಿ ಕರಿತಾ ಹೋಗ್ತೀವಿ. ಅರ್ಥ ಆಗ್ತಿದ್ಯಾ? ಎಸ್. ನೋಡ್ರಿ, ಇಲ್ಲಿ ಮ್ಯಾಂಡಮಸ್ ಕ್ರಿಯೆಯನ್ನ ನಿರ್ದೇಶಿಸಿದರೆ ಪ್ರತಿಬಂಧಕಾಜ್ಞೆ ಅನ್ನೋದು ಏನ್ ಮಾಡ್ತದೆ? ನಿಷ್ಕ್ರಿಯತೆಯನ್ನ ನಿರ್ದೇಶಿಸುತ್ತದೆ. ಅರ್ಥ ಮಾಡ್ಕೊರಿ ಈ ಒಂದು ಕಾನ್ಸೆಪ್ಟ್ ಅನ್ನ. ಸೊ ಮ್ಯಾಂಡಮಸ್ ಅನ್ನೋದು ಏನ್ ಮಾಡ್ತದೆ? ಕ್ರಿಯೆಯನ್ನ ನಿರ್ದೇಶಿಸ್ತದೆ. ಅಂದ್ರೆ ನೀನು ಕ್ರಿಯೆಯನ್ನ, ಆ ಕ್ರಿಯೆಯನ್ನ ನೀನು ಮಾಡು, do your duty ಅಂತ ಹೇಳ್ತದೆ. ಬಟ್ ಪ್ರತಿಬಂಧಕಾಜ್ಞೆ ಏನ್ ಮಾಡ್ತದೆ ಅಂದ್ರ ನಿಷ್ಕ್ರಿಯತೆಯನ್ನ ನಿರ್ದೇಶಿಸ್ತದೆ. ಸೊ ನಿನಗದು ನಿನ್ ವ್ಯಾಪ್ತಿಗೆ ಬರೋದಿಲ್ಲ, ನೀನ್ ಮಾಡ್ಬೇಡ ಕೆಲಸವನ್ನ ಅಂತ ಹೇಳ್ತದೆ. ಅರ್ಥ ಆಗ್ತಿದ್ಯಾ? ಮ್ಯಾಂಡಮಸ್ಗೂ ಪ್ರತಿಬಂಧಕಾಜ್ಞೆ ಅಥವಾ ಪ್ರೊಹಿಬಿಷನ್ಗೂ ಇರುವಂತ ವ್ಯತ್ಯಾಸ ಏನು? ಮ್ಯಾಂಡಮಸ್ ನೀನು ಕ್ರಿಯೆಯನ್ನ ಮಾಡು ಅಂತ ಹೇಳಿ ನಿರ್ದೇಶನ ಮಾಡಿದ್ರೆ, ಪ್ರತಿಬಂಧಕಾಜ್ಞೆ ಅಥವಾ ಪ್ರೊಹಿಬಿಷನ್ ಏನ್ ಮಾಡ್ತದೆ? ನೀನು ಆ ಕ್ರಿಯೆಯನ್ನ ಮಾಡಬೇಡ, ಅದು ನಿನ್ನ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳಿ ನ್ಯಾಯಾಲಯಗಳಿಗೆ ಅಥವಾ ನ್ಯಾಯಾಧೀಕರಣಗಳಿಗೆ ಏನ್ ಮಾಡ್ತದೆ ಸುಪ್ರೀಂ ಕೋರ್ಟ್. ನೋಡ್ರಿ, ಇದು ವೆರಿ ಇಂಪಾರ್ಟೆಂಟ್. ಯಾರಿಗೆ ಕೊಡ್ತದೆ ರಿಟ್ಗಳನ್ನ? ಕೆಳ ನ್ಯಾಯಾಲಯಗಳಿಗೆ ಅಥವಾ ನ್ಯಾಯಾಧೀಕರಣಗಳಿಗೆ ಕೊಡುವಂತದ್ದು. ಇದು ನಮ್ಗೆ ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್, ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್. ಓಕೆ, ಸೊ ಇಲ್ಲಿ ನೋಡ್ರಿ, ಮಿತಿಗಳು ಏನಿದೆ ಹಾಗಾದ್ರೆ? ಪ್ರೊಹಿಬಿಷನ್ ಅನ್ನು ಹೊರಡಿಸಬೇಕಾದ್ರೆ ಮಿತಿಗಳೇನಿದೆ ನೋಡ್ರಿ. ಈ ಆಜ್ಞೆಯನ್ನ ನ್ಯಾಯಿಕ ಮತ್ತು ಅರೆನ್ಯಾಯಿಕ ಪ್ರಾಧಿಕಾರಗಳ ವಿರುದ್ಧ ಮಾತ್ರ ಹೊರಡಿಸಬಹುದು. ಪ್ರತಿಬಂಧಕಾಜ್ಞೆಯನ್ನ ಯಾರ ವಿರುದ್ಧ ಹೊರಡಿಸಬೇಕು? ನ್ಯಾಯಿಕ ಮತ್ತೆ ಅರೆನ್ಯಾಯಿಕ ಪ್ರಾಧಿಕಾರಗಳ ವಿರುದ್ಧ ಮಾತ್ರ ಹೊರಡಿಸಬೇಕು. ಓಕೆ, ಸೊ ಅದನ್ನ ಬಿಟ್ರ ಆಡಳಿತಾತ್ಮಕ ಪ್ರಾಧಿಕಾರಗಳು, ಶಾಸನೀಯ ಸಂಸ್ಥೆಗಳು, ಖಾಸಗಿ ವ್ಯಕ್ತಿಗಳು ಅಥವಾ ಸಂಸ್ಥೆಗಳ ವಿರುದ್ಧ ಈ ಆಜ್ಞೆಯನ್ನ ಹೊರಡಿಸುವಂತಿಲ್ಲ. ಅಂದ್ರ ಈ ರಿಟ್ಟು ಪ್ರೊಹಿಬಿಷನ್ ಅನ್ನೋದು ಕೇವಲ ನ್ಯಾಯಾಂಗಕ್ಕೆ ಸಂಬಂಧಪಟ್ಟಿದ್ದು ಅನ್ನೋದಾಯ್ತು. ಫೈನಲಿ ಏನಾಯ್ತು? ಈ ಒಂದು ಪ್ರತಿಬಂಧಕಾಜ್ಞೆ ಅಥವಾ ಪ್ರೊಹಿಬಿಷನ್ ಅನ್ನುವಂತ ರಿಟ್ಟು ಓನ್ಲಿ ಫಾರ್ ಏನಪ್ಪಾ, ನ್ಯಾಯಾಂಗ ಜುಡಿಷಿಯರಿ ಸೆಕ್ಷನ್ಗೆ ಸಂಬಂಧಪಟ್ಟಾಗ ಮಾತ್ರ ಹೊರಡಿಸ್ಬೇಕು.
ನೋಡ್ರಿ, ಆಡಳಿತಾತ್ಮಕ ಪ್ರಾಧಿಕಾರಗಳು ಹೊರಡಿಸುವಾಗಿಲ್ಲ, ಶಾಸನೀಯ ಸಂಸ್ಥೆಗಳಿಗೆ ಹೊರಡಿಸುವಾಗಿಲ್ಲ, ಯಾವುದೇ ಖಾಸಗಿ ವ್ಯಕ್ತಿಗಳಿಗೆ ಹೊರಡಿಸುವಾಗಿಲ್ಲ ಅಥವಾ ಸಂಸ್ಥೆಗಳ ವಿರುದ್ಧ ಹೊರಡಿಸುವಾಗಿಲ್ಲ. ಓಕೆ, ಕೇವಲ ನ್ಯಾಯಾಂಗಗಳಿಗೆ ಮಾತ್ರ ಏನ್ ಮಾಡ್ಬೋದು, ಈ ಒಂದು ಪ್ರೊಹಿಬಿಷನ್ ಅನ್ನುವಂಥ ರಿಟ್ ಅನ್ನು ಹೊರಡಿಸಬಹುದು. ಯಾರು? ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳು ಇಬ್ಬರು ಕೂಡ. ಓಕೆ, ಸೊ ಇದು ಪ್ರತಿಬಂಧಕಾಜ್ಞೆ ಅಥವಾ ಪ್ರೊಹಿಬಿಷನ್ಗೆ ಸಂಬಂಧಪಟ್ಟ ಹಾಗ ಆಯ್ತು. ಸೊ ಮುಂದೆ ತಗೋರಿ, ಉತ್ಪ್ರೇಕ್ಷಣಾ ಲೇಖ ಅಥವಾ ಸರ್ಸಿಯೋರರಿ ಅಂತ ಹೇಳಿ ಕರಿತಾ ಹೋಗ್ತೀವಿ. ಸೊ ಹಾಗಾದ್ರೆ ಏನ್ರಿ ಸರ್ ಇದು ಸರ್ಸಿಯೋರರಿ? ನೋಡ್ರಿ, ಕೆಳ ನ್ಯಾಯಾಲಯದಿಂದ ವರಿಷ್ಠ ನ್ಯಾಯಾಲಯಗಳಿಗೆ ಅಂದ್ರೆ ಮೇಲಿನ ನ್ಯಾಯಾಲಯಗಳಿಗೆ ದಾವೆಗಳನ್ನ ಅಥವಾ ಪ್ರಕರಣಗಳನ್ನ ವರ್ಗಾಯಿಸುವಂತೆ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ಗಳು ನೀಡುವ ಆಜ್ಞೆಯೇ ಏನಂತೀವಿ, ಉತ್ಪ್ರೇಕ್ಷಣಾ ಲೇಖ ಅಂತ ಹೇಳಿ ಕರಿತಾ ಹೋಗ್ತೀವಿ. ಉತ್ಪ್ರೇಕ್ಷಣಾ ಲೇಖ. ಓಕೆ, ಅರ್ಥ ಮಾಡ್ಕೊಳ್ಳಿ ನೋಡ್ರಿ, ಕೆಳ ನ್ಯಾಯಾಲಯದಿಂದ ಮೇಲಿನ ನ್ಯಾಯಾಲಯಗಳಿಗೆ ದಾವೆಗಳನ್ನ ಅಥವಾ ಪ್ರಕರಣಗಳನ್ನು ವರ್ಗಾಯಿಸುವಂತೆ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ಗಳು ನೀಡುವಂತಹ ಆಜ್ಞೆ. ಓಕೆ, ಸೊ ಇಲ್ಲಿ ನೋಡ್ರಿ, ಕೆಳ ನ್ಯಾಯಾಲಯಗಳು ವ್ಯಾಪ್ತಿಯನ್ನ ಮೀರಿದಾಗ, ಅಥವಾ ತಮ್ಮ ವ್ಯಾಪ್ತಿಯಲ್ಲಿ ಬಾರದ ಅಧಿಕಾರ ಚಲಾಯಿಸಿದಾಗ. ಸೊ ಈಗ ಕೆಲವೊಂದು ನ್ಯಾಯಾಲಯಗಳಗ ಒಂದಷ್ಟು ವಿಷಯಗಳು ವ್ಯಾಪ್ತಿಯೊಳಗ ಬರೋದಿಲ್ಲ, ಆಯ್ತಾ. ಸೊ ಈಗ ಉದಾಹರಣೆಗೆ ಕುಟುಂಬ ನ್ಯಾಯಾಲಯ ಅಂತ ಇರ್ತವ. ಸೊ ಕುಟುಂಬ ನ್ಯಾಯಾಲಯಗಳು ಓನ್ಲಿ ಫ್ಯಾಮಿಲಿ ರಿಲೇಟೆಡ್ ಕೇಸ್ಗಳನ್ನ ಮಾತ್ರ ತಗೋಬೇಕು. ಅದನ್ನ ಬಿಟ್ಟು ಅವರು ಅರಣ್ಯಕ್ಕೆ ಸಂಬಂಧಪಟ್ಟ ವಿಚಾರಕ್ಕೆ ಹೋಗುವಾಗಿಲ್ಲ. ಅಂದ್ರೆ ನಿನ್ ವ್ಯಾಪ್ತಿನ ಬಿಟ್ಟು ಹೋಗ್ಬೇಡ. ಓಕೆ, ತಮ್ಮ ವ್ಯಾಪ್ತಿಯಲ್ಲಿ ಬಾರದ ಅಧಿಕಾರ ಚಲಾಯಿಸಿದಾಗ, ದೋಷಪೂರಿತ ರೀತಿಯಲ್ಲಿ ಕಾನೂನು ಚಲಾಯಿಸಿದಾಗ, ಈ ಆಜ್ಞೆಯನ್ನ ಹೊರಡಿಸ್ತದೆ, ಓಕೆ, ಸೊ ಇಲ್ಲಿ ನೋಡ್ರಿ, ಶಾಸನೀಯ ಸಂಸ್ಥೆಗಳು ಹಾಗೂ ಖಾಸಗಿ ವ್ಯಕ್ತಿ ಅಥವಾ ಸಂಸ್ಥೆಯ ವಿರುದ್ಧ ಹೊರಡಿಸುವಂತಿಲ್ಲ. ನೋಡಿ, ಸೊ ಈ ಒಂದು ಸರ್ಸಿಯೋರರಿ ಉತ್ಪ್ರೇಕ್ಷಣಾ ಲೇಖವನ್ನ ನೋಡ್ರಿ, ಯಾವುದೇ ಶಾಸನ ಸಂಸ್ಥೆ ಆಗಿರ್ಬೋದು, ಖಾಸಗಿ ವ್ಯಕ್ತಿ ಆಗಿರ್ಬೋದು, ಮತ್ತೆ ಬೇರೆ ಇತರೆ ಯಾವುದೇ ಸಂಸ್ಥೆಯ ವಿರುದ್ಧ ಹೊರಡಿಸುವಾಗಿಲ್ಲ. ನೋಡಿ, ನೀವು ರಿಟ್ಗಳನ್ನ ಹೊರಡಿಸ್ಬೇಕಾದ್ರ ಪ್ರತಿಯೊಂದು ರಿಟ್ಗಳನ್ನ ಯಾರಿಗ ಹೊರಡಿಸಬಹುದು, ಯಾರಿಗ ಹೊರಡಿಸ್ಲಿಕ್ಕೆ ಆಗೋದಿಲ್ಲ, ಇದನ್ನ ಬಹಳ ಇಂಪಾರ್ಟೆಂಟ್ ಆಗಿ ತಿಳ್ಕೊರಿ. ಸೊ ಈಗ ಮೊದಲೆಲ್ಲ ಕೇಳ್ತಿದ್ದ ಉತ್ಪ್ರೇಕ್ಷಣಾ ಲೇಖ ಅಥವಾ ಸರ್ಸಿಯೋರರಿ ಅಂದ್ರೆ ಏನು ಅಂತ ಡೈರೆಕ್ಟ್ ಪ್ರಶ್ನೆ ಮಾಡ್ತಿದ್ದ. ಬಟ್ ಇವಾಗ ಆ ತರ ಅಲ್ಲ. ಅದೇ ಸರ್ಸಿಯೋರರಿಯನ್ನ ಯಾವ ವ್ಯಕ್ತಿಗಳು ಈ ಕೆಳಕಂಡ ಯಾರಿಗೆ ಹೊರಡಿಸಬಹುದು, ಈ ಕೆಳಗಿನ ಯಾರು ಈ ಒಂದು ಸರ್ಸಿಯೋರರಿ ರಿಟ್ನಿಂದ ಏನಪ್ಪಾ ಹೊರಗಡೆ ಇದ್ದಾರ ಅನ್ನುವಂತ ಪ್ರಶ್ನೆಗಳನ್ನ ಮಾಡ್ತಾನೆ ಇತ್ತೀಚಿನ ದಿನಗಳಲ್ಲಿ. ಅರ್ಥ ಆಗ್ತಿದ್ಯಾ? ಎಸ್, ಮುಂದೆ ತಗೋರಿ. ಕೋ ವಾರಂಟೋ ನೆಕ್ಸ್ಟ್ ಬರ್ತಕ್ಕಂಥದ್ದು ಕೋ ವಾರಂಟೋ. ಏನಿದು ಕೋ ವಾರಂಟೋ ಅನ್ನುವಂಥದ್ದು? ಇದು ವೆರಿ ವೆರಿ ಇಂಪಾರ್ಟೆಂಟ್. ನೋಡ್ರಿ, ಸಾರ್ವಜನಿಕ ಹುದ್ದೆಯನ್ನ ಹೊಂದಲು ಒಬ್ಬ ವ್ಯಕ್ತಿಗೆ ಇರಬೇಕಾದ ಅರ್ಹತೆಯ ಕಾನೂನು ಬದ್ಧತೆಯ ಬಗೆಗೆ ವಿಚಾರಣೆ ನಡೆಸುವಂತೆ ನ್ಯಾಯಾಲಯ ನೀಡುವ ಆದೇಶವೇ ಕೋ ವಾರಂಟೋ. ಕೋ ವಾರಂಟೋ.
ಓಕೆ, ಸೊ ಈ ಲೈನ್ದಾಗ ನಿಮ್ಗೆ ಅರ್ಥ ಆಗುದಿಲ್ಲ, ಈಗ ಕೆಳಗಡೆ ಅರ್ಥ ಆಗ್ತದೆ ನೋಡ್ರಿ. ಒಂದು ವೇಳೆ ಒಬ್ಬ ಅನರ್ಹ ವ್ಯಕ್ತಿಯು ಒಂದು ಸಾರ್ವಜನಿಕ ಹುದ್ದೆಯನ್ನು ಕಾನೂನು ಬಾಹಿರವಾಗಿ ಅತಿಕ್ರಮಿಸಿಕೊಂಡರೆ ಈ ಆಜ್ಞೆಯನ್ನ ನೀಡುವ ಮೂಲಕ ಅದನ್ನ ತೆರವುಗೊಳಿಸಬಹುದು. ಈ ಆಜ್ಞೆಯು ಕಾನೂನು ಬಾಹಿರವಾಗಿ ಒಂದು ಸಾರ್ವಜನಿಕ ಹುದ್ದೆಯನ್ನ ಅತಿಕ್ರಮಿಸುವುದನ್ನು ತಡೆಗಟ್ಟುತ್ತದೆ. ಇದು ನಮ್ಗೆ ವೆರಿ ಇಂಪಾರ್ಟೆಂಟ್. ಈ ಆಜ್ಞೆ ಏನ್ ಮಾಡ್ತದ? ಕಾನೂನು ಬಾಹಿರವಾಗಿ ಒಂದು ಸಾರ್ವಜನಿಕ ಹುದ್ದೆ ಅಂದ್ರೆ ನೀವೇನು ಸರ್ಕಾರಿ ನೌಕರಿ ಅಂತ ಹೇಳ್ತೀರಿ. ಸೊ ಆ ಸರ್ಕಾರಿ ನೌಕರಿಯನ್ನ ಕಾನೂನು ಬಾಹಿರವಾಗಿ ನೋಡ್ರಿ, ಈಗ ಒಬ್ಬ ವ್ಯಕ್ತಿ SDA ಆಗ್ಲಿಕ್ಕೆ ಎಲಿಜಿಬಲ್ ಅವ, SDA ಆಗಕ್ಕೆ ಎಲಿಜಿಬಲ್ ಅಂದ್ರೆ ಅದಾಗ್ತಾನೆ ಸೆಕೆಂಡ್ PUC ಎಷ್ಟ ಮುಗಿಸಿರ್ತಾನವ ಆತ, ಮುಂದೆ ಯಾವ್ದೇ ಎಕ್ಸಾಮ್ ಬರೆಯಕ್ ಆಗುದಿಲ್ಲ, ದೊಡ್ಡ ದೊಡ್ಡ ಎಕ್ಸಾಮ್ಗಳು. ಬಟ್ ಆತ ಏನ್ ಮಾಡಿರ್ತಾನ, ಅಕ್ರಮವಾಗಿ ನಾನು ಪದವಿ ಪಡ್ಕೊಂಡಿನಿ ಅಂತ ಹೇಳ್ಬಿಟ್ಟು ಸುಳ್ಳು ದಾಖಲೆ ಪತ್ರಗಳನ್ನು ಕೊಟ್ಟು KS ಅನ್ನ ಎಕ್ಸಾಮ್ ಬರೆದು ಕ್ಲಿಯರ್ ಮಾಡ್ಕೊಂಡಿರ್ತಾನವ. ಬಟ್ ಇದ್ರ ಬಗ್ಗೆ ಅನುಮಾನ ಬಂತಪ್ಪ, ಅನುಮಾನ ಬಂತು. ಸೊ ಅವಾಗ ಈ ರಿಟ್ಗಳನ್ನ ಹೊಡಿಸ್ತದ, ಕೋ ವಾರೆಂಟ್ ಅನ್ನ ಹೊಡಿಸ್ತದ, ಚೆಕ್ ಮಾಡ್ರಿ ಯಾವ ತರ ಅಂತ ಹೇಳಿ. ಅರ್ಥ ಆಗ್ತಿದ್ಯಾ? ಅಂದ್ರ ಒಂದು ಸಾರ್ವಜನಿಕ ಹುದ್ದೆಯನ್ನ ಅಕ್ರಮವಾಗಿ ಅತಿಕ್ರಮಿಸ್ಕೊಂಡನಪ್ಪ ಅಂದ್ರ ಅರ್ಥ ಆಗ್ತಿದ್ಯಾ? ಇದನ್ನ ನಾವು ಕೋ ವಾರೆಂಟೋ ಅಂತ ಹೇಳಿ ಕರಿತಾ ಹೋಗ್ತೀವಿ. ನೋಡ್ರಿ ಕೆಳಗಡೆ ಶಾಸನಬದ್ಧ ಅಥವಾ ಸಂವಿಧಾನಾತ್ಮಕವಾದ ಹುದ್ದೆಯಾಗಿದ್ದರೆ ಮಾತ್ರ ಈ ಆಜ್ಞೆಯನ್ನ ಹೊರಡಿಸಬಹುದು. ಇದು ನಮಗೆ ಬಹಳ ಇಂಪಾರ್ಟೆಂಟ್. ನೋಡಿ, ಶಾಸನಬದ್ಧ ಅಥವಾ ಸಂವಿಧಾನಾತ್ಮಕ ಹುದ್ದೆಯಾಗಿದ್ದರೆ ಮಾತ್ರ ಈ ಆಜ್ಞೆಯನ್ನು ಹೊರಡಿಸಬಹುದು. ಓಕೆ, ನೋಡಿ ಇಲ್ಲಿ ತೊಂದರೆಗೊಳಗಾದ ವ್ಯಕ್ತಿ ಮಾತ್ರ ಪ್ರತಿಬಂಧಕಾಜ್ಞೆ, ಬಂದಿ ಪ್ರತ್ಯಕ್ಷೀಕರಣ, ಉತ್ಪ್ರೇಕ್ಷಣಾ ಲೇಖ ಈ ವಿಶೇಷ ಆಜ್ಞೆಗಳನ್ನ ಹೊರಡಿಸುವಂತೆ ನ್ಯಾಯಾಲಯಗಳನ್ನ ಕೇಳ್ಕೋಬಹುದು. ನೋಡಿ, ಇದನ್ನ ಗಮನಿಸಿ ಸ್ವಲ್ಪ. ತೊಂದರೆಗೊಳಗಾದ ವ್ಯಕ್ತಿ ಮಾತ್ರ ನೋಡ್ರಿ, ಪ್ರತಿಬಂಧಕಾಜ್ಞೆ, ಹೇಬಿಯಸ್ ಕಾರ್ಪಸ್ಸು, ಬಂದಿ ಪ್ರತ್ಯಕ್ಷೀಕರಣ ಮತ್ತೆ ಉತ್ಪ್ರೇಕ್ಷಣಾ ಲೇಖ ಅಥವಾ ಸರ್ಶಿಯೋರರಿ ಈ ಆಜ್ಞೆಗಳನ್ನ ಹೊರಡಿಸುವಂತೆ ನ್ಯಾಯಾಲಯಕ್ಕೆ ಏನ್ ಮಾಡ್ಬೋದು, ಕೇಳ್ಕೋಬಹುದು. ಯಾರಾಗಿರ್ಬೇಕು ಆ ವ್ಯಕ್ತಿ? ಆ ವ್ಯಕ್ತಿ ಯಾರಾಗಿರ್ಬೇಕು? ತೊಂದರೆಗೆ ಒಳಗಾದವನೇ ಆಗಿರ್ಬೇಕು. ಅದು ಕ್ಯಾಂಡಿಡೇಟ್ ಯಾರಾಗಿರ್ಬೇಕು? ತೊಂದರೆಗೆ ಒಳಗಾಗಿರ್ತಕ್ಕಂಥವನೇ ಆಗಿರ್ಬೇಕು ಅಥವಾ ಅನ್ಯಾಯ ಆಗಿರ್ತಕ್ಕಂಥ ವ್ಯಕ್ತಿಯನ್ನೇ ಆಗಿರ್ಬೇಕದು. ಅರ್ಥ ಆಗ್ತಿದ್ಯಾ? ಹೊರಡಿಸ್ಬೋದು. ಸೊ ಹಾಗಾದ್ರೆ ನೋಡ್ರಿ, ಈ ಒಂದು ತೊಂದರೆಗಳಾದ ವ್ಯಕ್ತಿ ಅಲ್ಲದೆ ಯಾವುದರಲ್ಲಿ ಉತ್ಪ್ರೇಕ್ಷಣಾ ಲೇಖ ವಿಶೇಷ ಆಜ್ಞೆಗಳನ್ನ ಹೊರಡಿಸುವಂತೆ ನ್ಯಾಯಾಲಯವನ್ನ ಕೇಳ್ಕೊಳ್ಬಹುದು, ಹೌದಾ? ಸೊ ಆದರೆ ತೊಂದರೆಗೆ ಒಳಗಾಗದ ವ್ಯಕ್ತಿ ಅಲ್ಲದೆ, ನೋಡಿ, ತೊಂದರೆಗೊಳಗಾಗದ ವ್ಯಕ್ತಿ ಅಲ್ಲದೆ ಪ್ರಕರಣದಲ್ಲಿ ಆಸಕ್ತಿ ಉಳ್ಳ ಯಾವುದೇ ವ್ಯಕ್ತಿ ಕೋ ವಾರೆಂಟೋ ಆಜ್ಞೆಯನ್ನು ಹೊರಡಿಸುವಂತೆ ನ್ಯಾಯಾಲಯವನ್ನ ಕೇಳ್ಕೋಬಹುದು. ವೆರಿ ಇಂಪಾರ್ಟೆಂಟ್ ನೋಡ್ರಿ. ಈಗ ಕೋ ವಾರೆಂಟೋ, ಈಗ ಉದಾಹರಣೆಗೆ ನನ್ನೇ ತಗೋರಿ. ಈಗ ನನಗಿಂತ ಒಬ್ಬ ನನ್ನನ್ನ ವಂಚಿಸಿ ಏನ್ ಮಾಡಿರ್ತಾನ, ನನಗಿಂತ ಉನ್ನತ ಹುದ್ದೆ ತಗೊಂಡಿರ್ತಾನ ಅಂತ ಅನ್ಕೋರಿ. ಸುಮ್ನೆ ಉನ್ನತ ಹುದ್ದೆ ತಗೊಂಡಿರ್ತಾನ. ಸೊ ನನಗದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ, ಬಿಡತ್ತ ಏನೋ ಮಾಡ್ಕೊಲೇವ, ಅವ್ನ ಇಷ್ಟ ಬಂದಾಗ ನನಗೊಂದು ಹುದ್ದೆ ಆದ್ರೆ ನನ್ನ ಪಾಡೆ ನಾನು ಇದ್ಬಿಡ್ತೀನಿ ಅಂತ ಫೈನ್, ನನ್ನ ಪಾಡೆ ನಾನು ಇರ್ತೀನಿ. ಬಟ್ ನನ್ನ ಸ್ನೇಹಿತ ಯಾರೋ ಇನ್ನೊಬ್ಬ ಏನ್ ಮಾಡ್ತಾನ ನೋಡ್ರಿ, ನನ್ನ ಸ್ನೇಹಿತನಿಗೆ ಬರ್ಬೇಕಾದಂತ ಹುದ್ದೆಯನ್ನ ಅತಿಕ್ರಮವಾಗಿ ಈತ ಪಡ್ಕೊಂಡಾನ, ಅಕ್ರಮವಾಗಿ ಕಾನೂನು ಬಾಹಿರವಾಗಿ ಇವ ಪಡ್ಕೊಂಡನ. ಸೊ ಇದ್ರ ಬಗ್ಗೆ ಒಂದು ತನಿಖೆ ಮಾಡ್ಬೇಕು ಅಂತ ಹೇಳಿ ಅವ ರಿಟ್ಗ ಅರ್ಜಿಯನ್ನ ಸಲ್ಲಿಸಬಹುದು. ಏನ್ ಮಾಡ್ಬೋದು ಆತ? ರಿಟ್ಗ ಅರ್ಜಿಯನ್ನ ಸಲ್ಲಿಸಬಹುದು, ಕೋ ವಾರೆಂಟವನ್ನ. ಅಂದ್ರ ಅನ್ಯಾಯಕ್ಕ ಒಳಗಾಗದಂತ ವ್ಯಕ್ತಿಯು ಕೂಡ ಏನ್ ಮಾಡ್ಬೋದು? ಓಕೆ, ಬೇರೊಬ್ಬ ವ್ಯಕ್ತಿಯ ಹಿತದೃಷ್ಟಿಯಿಂದ ಏನ್ ಮಾಡ್ಬೋದು? ಈ ರಿಟ್ ಅನ್ನ ಹೊರಡಿಸ್ಲಿಕ್ಕೆ, ಆಜ್ಞೆಯನ್ನ ಹೊರಡಿಸ್ಲಿಕ್ಕೆ ನ್ಯಾಯಾಲಯವನ್ನ ಕೇಳ್ಕೋಬಹುದು. ಓಕೆ, ಉಳಿದ ರಿಟ್ಗಳಿಗೆ ಹೋಲಿಕೆ ಮಾಡ್ಕೊಂಡ್ರೆ ಈ ರಿಟ್ ಸ್ವಲ್ಪ ಡಿಫ್ರೆಂಟ್ ಅದ. ಅರ್ಥ ಆಗ್ತಿದ್ಯಾ? ಸೊ ಸ್ನೇಹಿತರೆ, ಇಷ್ಟು ಪ್ರಮುಖವಾಗಿ ನೀವು ತಿಳ್ಕೊಳ್ಬೇಕಾಗಿರ್ತಕ್ಕಂಥ 5 ರಿಟ್ಗಳು. ಸೊ ಆ 5 ರಿಟ್ಗಳನ್ನ ಯಾವ ಯಾವ ಸಂದರ್ಭದಲ್ಲಿ ಹೊರಡಿಸ್ಬೇಕು, ಓಕೆ, ಯಾರಿಗ ಅಪ್ಲೈ ಆಗ್ತದ, ಯಾರಿಗ ಅಪ್ಲೈ ಆಗೋದಿಲ್ಲ, ಇಷ್ಟು ವಿಚಾರಗಳು ನಿಮಗೆ ಗೊತ್ತಿರಲಿ, ವೆರಿ ಇಂಪಾರ್ಟೆಂಟು. ಪರೀಕ್ಷೆಗಳೊಳಗ ಪ್ರಶ್ನೆಗಳನ್ನ ಕೇಳ್ತಾನ. ಸೊ ಇನ್ನು ಇದಕ್ಕೆ ಸಂಬಂಧಪಟ್ಟ ಹಾಗೆ ಮೂಲಭೂತ ಹಕ್ಕುಗಳಿಗೆ ರಿಲೇಟೆಡ್ ಆಗಿ ಮುಂದಿನ ವಿಡಿಯೋಗಳೊಳಗ ಹೆಚ್ಚು ಹೆಚ್ಚು ಮಾಹಿತಿಯನ್ನ ನಾವು ನೋಡ್ತಾ ಹೋಗೋಣ. ಓಕೆನಾ? ಸೊ ಮತ್ತೆ ಟಾರ್ಗೆಟ್ KS YouTube channel ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ತಗೋರಿ, ಮತ್ತೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋ ಲಿಂಕ್ಸ್ ಗಳನ್ನ ಶೇರ್ ಮಾಡ್ತಾ ಹೋಗಿ. ಓಕೆನಾ? ಸೊ ಮತ್ತೆ ಪ್ರತಿದಿನ ಮಧ್ಯಾಹ್ನ 12 ಗಂಟೆಗೆ ಮತ್ತೆ ರಾತ್ರಿ 8 ಗಂಟೆಗೆ ಲೈವ್ ಕ್ಲಾಸಸ್ ಇರ್ತಾವ, ಪ್ರತಿದಿನ ಲೈವ್ ಕ್ಲಾಸಸ್ ಇರ್ತಾವ. ಇಂದಿನ PSI ನೇಮಕಾತಿ ಪರೀಕ್ಷೆಗಳೊಳಗೆ ಕೇಳಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸುವಂತ ಕೆಲಸವನ್ನ ಮಾಡ್ತೀವಿ. ಸೊ ದಯಮಾಡಿ ಆ ಒಂದು ಕ್ಲಾಸಸ್ಗೆ ನೀವು ಜಾಯ್ನ್ ಆಗಬೇಕು ಅಂತ ಹೇಳ್ತಾ, ಸೊ ನಾನು ನಿಮ್ಗೆ ಮತ್ತೆ ಮುಂದಿನ ಒಂದು ಕ್ಲಾಸ್ ಒಳಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Take care, have a nice day ಮತ್ತು ಎಲ್ಲರಿಗೂ ಆಲ್ the best.